ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ವಿಭಿನ್ನ, ಅಪರೂಪದ, ವಿಶಿಷ್ಟ ಹಾಗೂ ಜೀವನದ ದಾರಿದೀಪಕ್ಕೆ ಈ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ guru purnima ಇದೇ ಜುಲೈ 10ನೇ ತಾರೀಕಿಗೆ, ನಾಳೆ ಇಲ್ಲ ನಾಡಿದ್ದು guru purnima ಇದೆ. ಈ guru purnima ಯ ದಿನ ಈ ಎರಡು ಕೆಲಸ ಮಾಡಲಿಲ್ಲ ಅಂತಂದ್ರೆ ನಾವು ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಕೈಯಾರೆ ನೋಡಿ, guru purnima ಬರಬೇಕು ಅಂತಂದ್ರೆ ಮತ್ತೆ ನಾವು ಒಂದು ವರ್ಷ ಕಾಯ್ಬೇಕು. ಹಾಗಾಗಿ ಈ guru purnima ಯ ದಿನ ಈ ಸಂಚಿಕೆಯಲ್ಲಿ ಹೇಳುವಂತಹ ಎರಡು ಚಿಕ್ಕ ಕೆಲಸಗಳನ್ನ ಮಾಡಿ ನೋಡಿ. ನಂಬಿಕೆ ಇದ್ದಲ್ಲಿ ಮಾತ್ರ, ಶ್ರದ್ಧೆ ಭಕ್ತಿ ಇದ್ದಲ್ಲಿ ಮಾತ್ರ. ಹಾಗಾಗಿ ಈ ಕೆಲಸಗಳನ್ನ ಮಾಡಿಕೊಂಡ್ರೆ ಯಾವ ರೀತಿಯ ಒಂದು ಬೆನಿಫಿಟ್ ಇದೆ, ಯಾವ ರೀತಿಯ ಅನುಕೂಲ ಆಗತ್ತೆ ಅನ್ನೋದನ್ನ guru purnima ಯ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. jeeth media network ಅನ್ನ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಒತ್ತಿದರೆ ಚಾನಲ್ಗೆ ಮೆಂಬರ್ ಆಗ್ತೀರಾ ವೀಕ್ಷಕರೇ. ಮೆಂಬರ್ ಆದ್ರೆ ನಿಮಗೆ ಮೆಂಬರ್ಗಳಿಗೇ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್ ಹಾಗೂ ವಿಡಿಯೋಗಳನ್ನ ನೀವು ಎಂಜಾಯ್ ಮಾಡಬಹುದು. ಅದೇ ರೀತಿ ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. guru purnimada ದಿನ ಈ ಎರಡು ಚಿಕ್ಕ ರೆಮಿಡಿಗಳನ್ನ ಮಾಡ್ಕೊಂಡಿದ್ದೆ ಆದಲ್ಲಿ ಜೀವನದಲ್ಲಿ ಯಾವ ರೀತಿಯ ಚಮತ್ಕಾರಿ ಬದಲಾವಣೆ ಆಗತ್ತೆ ಎನ್ನುವ ರಹಸ್ಯವನ್ನ ಬಿಚ್ಚಿಡುವಂತಹ ನೇರ ಪ್ರಸಾರವೇ ಇವತ್ತಿನ ವಿಶೇಷ guru purnima ಸಂಚಿಕೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಾನು ಆಗಾಗ ಹೇಳ್ತಾ ಇರ್ತೀನಿ, ನಮಗೆ ಸಾಲ ಇರಬಾರ್ದು, ಸೋಲು ಇರಬಾರ್ದು ಅಂತ ಹೇಳಿ. ಜೀವನದಲ್ಲಿ ಸಾಲ ಇತ್ತು ಅಂತಂದ್ರೆ ನಿಮ್ಮ ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಹಾಕಿಟ್ರು ಕೂಡ ನಿಮಗೆ ಊಟ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಸಾಲ ಇದ್ರೆ ನಿಮಗೆ ಎಂತಹ ಮೆತ್ತನೆಯ ಹಾಸಿಗೆ ಇದ್ರೂ ಕೂಡ ನಿಮಗೆ ನಿದ್ದೆ ಬರೋದಿಲ್ಲ, ಬರೀ ಹೊರಳಾಡ್ತಾ ಇರ್ತೀವಿ. ಸಾಲ ಇದೆ, ಹೇಗೆ ತೀರಿಸ್ಬೇಕು, ನನಗೆ ದುಡಿಮೆಗೆ ಅವಕಾಶ ಬರ್ತಾ ಇಲ್ಲ, ಅಥವಾ ದುಡಿದ ದುಡ್ಡು ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಈ ರೀತಿಯಾದಂತಹ ಸಾಕಷ್ಟು ತಲೆಬಿಸಿಗಳಿರುತ್ತೆ. ಆ ಸಾಲ ಅನ್ನೋದು ಒಂದಿದೆಯಲ್ಲ, ಸಾಕಷ್ಟು ನಮಗೆ ಹಿಂಸೆ ಕೊಡ್ತಾ ಇರುತ್ತೆ. ಈ ಸಾಲವನ್ನ ತೀರ್ಸೋದಕ್ಕೆ ನಮ್ಮ ವೀಕ್ಷಕರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಗುರುಗಳೇ ನನಗೆ ತುಂಬಾ ಸಾಲ ಇದೆ. ನಾನು ಕೇಳಿದೆ ಎಷ್ಟು ಸಾಲ ಇದೆ ನಿಮಗೆ ಅಂತ ಹೇಳಿ. ಅವ್ರು ಹೇಳಿದ್ರು, ಗುರುಗಳೇ ಒಂದು 5 ಲಕ್ಷ ಸಾಲ ಇದೆ. ಮೊದಲದು 1 ಲಕ್ಷ ಸಾಲ ಇತ್ತು, ಅದು ಹಾಗೆ ಬಡ್ಡಿ ನನಗೆ ಕಟ್ಟಕ್ಕಾಗದೆ ನನಗೆ ತುಂಬಾ ಹಿಂಸೆ ಆಗಿ ಆಗಿ ಇದು 5 ಲಕ್ಷಕ್ಕೆ ಬಂದು ನಿಂತ್ಬಿಟ್ಟಿದೆ. ಹೆಂಗಾದ್ರೂ ಮಾಡಿ ನನಗೆ ಒಂದು ರೆಮಿಡಿ ಹೇಳ್ಕೊಡಿ ಅಂತ ಹೇಳಿ ನಾನು 1-1.5 ವರ್ಷದ ಕೆಳಗಡೆ ವೀಕ್ಷಕರಿಗೆ ಪ್ರಯೋಗಾರ್ಥವಾಗಿ, ಆಗ ಶ್ರೀಚಕ್ರದ ಪ್ರಯೋಗಾರ್ಥ ನಡೀತಾ ಇತ್ತು, ವೀಕ್ಷಕರಿಗೆ ಕೊಡ್ತಾ ಇದ್ವಿ. ಅದರಲ್ಲಿ ಈ ಒಂದು ಸೆಟ್ ಅನ್ನ ಅವ್ರಿಗೆ ಕಳಿಸ್ಕೊಟ್ಟಿದ್ದೆ, ಶ್ರೀಚಕ್ರವನ್ನ. ಅವ್ರಿಗೆ ಹೇಳಿದ್ದೆ ಇದೇ ರೀತಿ ಪೂಜೆ ಮಾಡಿ ಅಂತ ಹೇಳಿ. ಆ ಒಂದು ಪೂಜೆ ಮಾಡುವ ವಿಧಾನ ಕೂಡ ಆ ಬಾಕ್ಸ್ ಅಲ್ಲೇ ಇರುತ್ತೆ, ಅದನ್ನ ನೋಡ್ಕೊಂಡು ಪೂಜೆ ಮಾಡಿ ಅಂತ ಹೇಳಿದ್ದೆ. ಅವರು ಈ ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ, ದೇವರಿಂದ ನಿರ್ಮಾಣಗೊಂಡಂತಹ ಈ ಲಕ್ಷ್ಮೀ ಶ್ರೀಚಕ್ರ ನೋಡಿ, ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ದೇವರಿಂದ ನಿರ್ಮಾಣ ಆಗಿದ್ದು. ಇದರಲ್ಲಿ 14 ರೀತಿಯ ಗುಪ್ತ ತ್ರಿಕೋನಗಳಿದೆ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ತ್ರಿಕೋನಗಳು ನಿಮ್ಗೆ ಕಾಣಿಸ್ತಾ ಇದೆ. ಇದರಲ್ಲಿರುವಂತಹ 14 ಗುಪ್ತ ಒಂದು ತ್ರಿಕೋನಗಳಿಗೆ ದೈವೀಯ ಶಕ್ತಿ ಇರುತ್ತೆ. ಆ ಒಂದು ನೇಚರ್, ಪ್ರಕೃತಿಯಲ್ಲಿರುವಂತಹ ಎನರ್ಜಿಯನ್ನ ಹಿಡಿದು ಎಳೆದು ತಂದು ನಿಮ್ಮ ಮನೆಯಲ್ಲಿ ನಿಲ್ಲಿಸಿ ನಿಮ್ಮ ಸಾಲ ತೀರ್ಸೋದಕ್ಕೆ ಅದು ಒಂದು ವೈಬ್ರೇಷನ್ ಅನ್ನ ಕೊಡುತ್ತೆ. ಇದನ್ನ ಇಟ್ಟು ಪೂಜೆ ಮಾಡಿದ ಮೇಲೆ ಅವರಿಗೆ ಚಮತ್ಕಾರ ರೀತಿಯಲ್ಲಿ ಒಂದೇ ವರ್ಷದಲ್ಲಿ 5 ಲಕ್ಷ ಸಾಲ ತೀರಿಸ್ಕೊಂಡು ಈಗ ಕೈಯಲ್ಲಿ ಹಣವನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಗುರುಗಳೇ, ನೀವು ನನಗೆ ಕರೆಕ್ಟ್ ಆಗಿರೋ ವಸ್ತುವನ್ನ ಕಳಿಸಿದ್ದೀರಾ, ಸಜೆಸ್ಟ್ ಮಾಡಿದ್ದೀರಾ. ಇದು ಮನೆಗೆ ಬಂದ ತಕ್ಷಣ ತಿಂಗಳಿಂದ ತಿಂಗಳಿಗೆ, ತಿಂಗಳಿಂದ ತಿಂಗಳಿಗೆ ಸಾಲ ತಾನಾಗೆ ತಾನೇ ಮಂಜಿನಂತೆ ತೀರ್ತಾ ಬಂತು. ನನಗೆ 15 ವರ್ಷ ಕಷ್ಟಪಟ್ಟು ದುಡಿದ್ರು 5 ಲಕ್ಷ ಸಾಲ ತೀರ್ಸಕ್ಕಾಗಿರ್ಲಿಲ್ಲ. ಹಾಗೆ ಅದು ಬೆಳೀತಾ ಹೋಯ್ತು. 1 ಲಕ್ಷ ಇದ್ದಿದ್ದು 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ಆಯ್ತು. ನನಗೆ ಇದು ಬಂದು ಒಂದೇ ವರ್ಷದಲ್ಲಿ ಸಾಲ ತೀರಿಸ್ಕೊಂಡಿದ್ದೀನಿ. ದಯಮಾಡಿ ನನ್ನ ಸ್ನೇಹಿತರಲ್ಲಿ 2 ಜನ ಇದೇ ರೀತಿ ಸಾಲದಿಂದ ಬಳಲ್ತಾ ಇದ್ದಾರೆ. ನನ್ನ ಅತ್ತೆ ಅಂದ್ರೆ ತಂದೆಯ ಅಕ್ಕ ಇರಬಹುದು, ಅವರ ತಂಗಿ, ಮತ್ತೆ ಅವರ ರಿಲೇಟಿವ್ ಅಕ್ಕ ಇರಬಹುದು. ಹೀಗೆ ನನ್ನ ರಿಲೇಟಿವ್ಸ್ ಅಲ್ಲೂ ಕೂಡ ಸಾಕಷ್ಟು ಜನ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ದಯಮಾಡಿ ನನಗೆ ಈ ಶ್ರೀಚಕ್ರವನ್ನು 10 ಶ್ರೀಚಕ್ರವನ್ನ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಹಾಕಿದ್ದಾರೆ. ವೀಕ್ಷಕರೇ, ಈ ರೀತಿಯಾದಂತ ನೀವು ಕೂಡ ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತಂದಿಟ್ಟು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ಬಾಕ್ಸ್ ಒಳಗಡೆ ಹಾಕಿರ್ತೀವಿ. ನೀವು ಮಾಡಿ ನೋಡಿ, ಸಾಲ ಮಂಜಿನಂತೆ ಕರಗುತ್ತೆ. ಲಕ್ಷ ಇರ್ಲಿ ಕೋಟಿ ಇರ್ಲಿ, ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ನೀವು ಬುಕ್ ಮಾಡ್ಕೊಂಡ ನಂತರ ನಿಮಗೆ 30ರಿಂದ 45 ದಿವಸದ ಒಳಗಡೆ ಮನೆಗೆ ಬರುತ್ತೆ. ಅದನ್ನ ತರಿಸ್ಕೊಳ್ಳೋದಕ್ಕೆ ನಾವೇ ಸ್ವತಃ ಸಿದ್ಧಿ ಮಾಡಿ ಕಳಿಸ್ತೀವಿ. ಇದನ್ನ 10 ಲಕ್ಷ ಸಿದ್ಧಿ ಜಪ ಮಂತ್ರ ಹೇಳಿ ಇದನ್ನ ತರಿಸ್ಕೊಳ್ಳೋದಕ್ಕೆ ಈಗ ನಂಬರ್ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ನಂಬರ್ಗೆ ತಾವು ರಿಕ್ವೆಸ್ಟ್ ಹಾಕಿ ಇದನ್ನ ಮನೆಗೆ ತರಿಸ್ಬೋದು. ಇದು ಅಧಿಕೃತ ನಂಬರ್ ಇದೆ. ಈ ನಂಬರ್ ಬಿಟ್ರೆ ಬೇರೆ ಯಾವ ನಂಬರ್ಗೂ ತಾವು ರಿಕ್ವೆಸ್ಟ್ ಹಾಕಬೇಡಿ. ಶ್ರೀಚಕ್ರ ಸಿಗುವಂತ ನಂಬರ್ ಅಧಿಕೃತ ನಂಬರ್ ಆಗಿರುತ್ತೆ. ಇದಕ್ಕೆ ವಾಟ್ಸಪ್ ಮಾಡಿ ತರಿಸ್ಕೋಬಹುದು. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಸ್ಕ್ರೀನ್ ಶಾಟ್ ತೆಗೆದಿದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತಿನ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇವತ್ತಿನ ವಿಷಯ ನೋಡಿ ವೀಕ್ಷಕರೇ, ಬಹಳ ಕುತೂಹಲಕಾರಿಯಾಗಿದೆ. ಯಾಕಪ್ಪ ಅಂದ್ರೆ guru purnima ನಾನು ಆಗ್ಲೇ ಹೇಳ್ತಾ ಇದ್ದೀನಿ, ಪಾಡ್ಕಾಸ್ಟ್ ಕೂಡ ನಂದು ನೋಡಿದ್ದೀರಿ, ಗುರು ಪೂರ್ಣಿಮೆಯ ಬಗ್ಗೆ ಮಾಡಿದ್ದೆ ನಾನು. ಗು ಎಂದರೆ ಕತ್ತಲೆ, ರು ಎಂದರೆ ಕಳೆಯುವನು ಅಂತ ಅರ್ಥ. ನಮ್ಮ ಜೀವನದಲ್ಲಿ ಏನು ಕಷ್ಟಗಳು ಕತ್ತಲೆಯ ರೂಪದಲ್ಲಿ ಕಾಡ್ತಾ ಇರುತ್ತೆ. ಒಂದು ನೌಕರಿ ಸಿಕ್ಕಿರಲ್ಲ, ಮದುವೆ ಸೆಟ್ ಆಗಿರಲ್ಲ, ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ತಾ ಇರೋದಿಲ್ಲ, ಯಾರೋ ಏನೋ ಮಾಡಿಸಿದ್ದಾರೆ ಎನ್ನುವಂತಹ ಒಂದು ವಿಚಿತ್ರವಾದಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಾಕಷ್ಟು ಜನ ವೀಕ್ಷಕರು ಹೇಳ್ತಾ ಇರ್ತಾರೆ, ಗುರುಗಳ ಈ ತರ ಆಗ್ತಾ ಇದೆ, ಈ ತರ ಆಗ್ತಾ ಇದೆ ಅಂತ ಹೇಳಿ. ದುಡಿಮೆಗೆ ಅವಕಾಶ ಇಲ್ಲ, ಕೆಲಸದಲ್ಲಿ ಇರ್ತೀವಿ, ಕೆಲಸ ಕಳ್ಕೊಂಡ್ಬಿಡ್ತೀವಿ, ವ್ಯಾಪಾರ ವ್ಯವಹಾರ ಡೌನ್ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆಗಳು ಬಂದು ಎದುರುಗಡೆ ನಿಲ್ತಾ ಇರುತ್ತೆ. ಹಾಗಾಗಿ ಗುರು ಪೂರ್ಣಿಮೆಯ ದಿನ ಕತ್ತಲೆಯ ರೂಪದಲ್ಲಿ ಬಂದಂತ ಕಷ್ಟಗಳನ್ನ ಕಳ್ಕೊಳ್ಳೋದಕ್ಕೆ ಎರಡು ಸಿಂಪಲ್ ಉಪಾಯವನ್ನ ಹೇಳ್ತೀನಿ. ಏನ್ ಮಾಡ್ಬೇಕು ಅಂತಂದ್ರೆ ಅತಿ ಸರಳ ಉಪಾಯ, ಇದಕ್ಕೆ ನೀವು ಖರ್ಚೆ ಮಾಡ್ಬೇಕಾಗಿಲ್ಲ. ಏನ್ ಮಾಡ್ಬೇಕು? ಅವತ್ತಿನ ದಿನ ಗುರು ಪೂರ್ಣಿಮೆಯ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಮನೆಯ ಗೃಹಿಣಿಯರಲ್ಲಿ ಯಾರಾದ್ರೂ ಒಬ್ರು ನೀವೇನ್ ಮಾಡಿ ಅಂತಂದ್ರೆ ಅರಿಶಿಣವನ್ನ ತೆಗೆದುಕೊಂಡು ಪೇಸ್ಟ್ ಮಾಡಿ ನಿಮ್ಮ ಮುಖ್ಯ ದ್ವಾರದ ಮೇಲೆ, ಮೇನ್ ಡೋರ್ ಮೇಲೆ ಸ್ವಸ್ತಿಕ್ ಬರೀರಿ. ಸ್ವಸ್ತಿಕನ್ನ ಬರೆದ್ಬಿಟ್ಟು ಓಂ ಗುರುವೇ ನಮಃ, ಓಂ ಗುರುವೇ ನಮಃ ಅನ್ಕೊಂಡ್ ಅನ್ಕೊಂಡ್ ಅನ್ಕೊಂಡೆ ಸ್ವಸ್ತಿಕ್ ಬರೀಬೇಕು. ಓಂ ಗುರುವೇ ನಮಃ ಅಥವಾ ಓಂ ಬೃಹಸ್ಪತಿಯೇ ನಮಃ, ಓಂ ಬೃಹಸ್ಪತಯೇ ನಮಃ, ಈ ರೀತಿ ಅನ್ಕೊಂಡು ನೀವು ಅದನ್ನ ಸ್ವಸ್ತಿಕನ ರಚನೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಒಳಗಡೆ ಬರುತ್ತೆ. ಮನೆಗೆ ಏನೇ ಕೆಟ್ಟ ಗ್ರಹದೋಷ ಹಿಡಿದಿರ್ಲಿ, ಮಾಟ ಮಂತ್ರ ತಂತ್ರ ಏನಾದ್ರೂ ಕೆಟ್ಟದ್ದಿರ್ಲಿ, ಯಾರು ಯಾಕೆಂದ್ರೆ ನೋಡಿ, ಗುರು ಕತ್ತಲೆಯನ್ನ ಕಳೆಯುವವನು. ಅದೇ ರೀತಿ ಆ ದಿನ ಏನಾಗುತ್ತೆ ಅಂತಂದ್ರೆ ನೀವು ಸ್ವಸ್ತಿಕನ್ನ ಬರೆಯೋದ್ರಿಂದ ಮನೆಗೆ ಹಿಡಿದಂತ ಗ್ರಹಣ, ಮನೆಯಲ್ಲಿರುವಂತ ಕತ್ತಲು, ಅಂಧಕಾರ, ಕತ್ತಲಿನ ರೂಪದಲ್ಲಿರುವಂತ ಕಷ್ಟ ಎಲ್ಲ ಕಾಲ್ ಕಿತ್ತು ಹೊರಗಡೆ ಹೋಗುತ್ತೆ. ಮನೆಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಅರಿಶಿಣ ಪೇಸ್ಟಿನಿಂದ ನೀವು ಬರೆಯೋದಕ್ಕೆ ಮರಿಬೇಡಿ. ನೀವು ಎರಡೇ ದಿವಸದಲ್ಲಿ ಕಮೆಂಟ್ ಮಾಡ್ತೀರಾ, ಗುರುಗಳೇ ಹೇಳಿದ್ರಿ ನೀವು ಗುರು ಪೂರ್ಣಿಮೆಗೆ ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಬರೀರಿ ಅರಿಶಿಣದ ಪೇಸ್ಟಿನಿಂದ ಅಂತ. ಯಾಕೋ ನಮಗೆ ಇಮಿಡಿಯೇಟ್ಲಿ ರಿಲೀಫ್ ಆದಂಗೆ ಅನಿಸ್ತಾ ಇದೆ, ನಮಗೆ ಆರಾಮ ಇದೆ, ಮನೆಯಲ್ಲಿ ಜಗಳ ನಿಂತಿತು, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ತಾ ಇದೆ. ಈ ರೀತಿಯಾದ ಚಮತ್ಕಾರಗಳು ನಡೆಯುತ್ತೆ. ಅದನ್ನ ಬರೆದು ನೋಡೋದಕ್ಕೆ ಮರಿಬೇಡಿ, ತುಂಬಾ ಸಿಂಪಲ್ ಆಗಿದೆ. ಇನ್ನೂ ಒಂದು ರೆಮಿಡಿ ಏನಪ್ಪಾ ಅಂತಂದ್ರೆ ನಿಮಗೆ ಸ್ಯಾಫ್ರಾನ್ ಅಂತ ಸಿಗುತ್ತೆ, ಕೇಸರಿ ಅಡುಗೆಯಲ್ಲಿ ಹಾಕ್ತಿವಿ, ಕೇಸರ ದಳ ಸಿಗುತ್ತೆ ಅಂಗಡಿಯಲ್ಲಿ ಕೇಳಿ ಸ್ಯಾಫ್ರಾನ್ ಬೇಕು ಅಂತ, ಕೇಸರಿ ಬೇಕು ಅಂತ ಕೇಳಿ, ಎಳೆ ದಳಗಳಿರುತ್ತೆ, ಅದನ್ನ ಸ್ವೀಟ್ ಪಾಯಸದಲ್ಲೂ ಕೂಡ ಹಾಕ್ತಾರೆ. ಆ ಸ್ಯಾಫ್ರಾನ್ ಬೇಕು ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಲಿಂಕ್ ಅಲ್ಲೂ ಕೂಡ ನಾನು ಹಾಕಿರ್ತೀನಿ, ಅದನ್ನ ನೀವು ಕೂಡ ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಆ ಸ್ಯಾಫ್ರಾನ್ ಅನ್ನ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಜೇನುತುಪ್ಪ, ಆ ಜೇನುತುಪ್ಪದಲ್ಲಿ ಎರಡು ಸ್ಯಾಫ್ರಾನ್ ಹಾಕಿ ಅದನ್ನ ಎಳೆ ಇರುತ್ತೆ ದಳ, ಅದನ್ನ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಜೇನುತುಪ್ಪದಲ್ಲಿ ಆ ಕೇಸರಿ ಎಳೆ, ಆ ಎರಡೇ ಕೇಸರಿ ಎಳೆ ತಗೊಳ್ಳಿ, ಜಾಸ್ತಿ ಬೇಡ, ಒಂದೊಂದು ಅರ್ಧ ಅರ್ಧ ಇಂಚು ಅಥವಾ ಒಂದ್ ಇಂಚ್ ಇರುತ್ತೆ ಕೇಸರಿಯ ಎಳೆ, ಅದನ್ನ ಹಾಕೊಂಡ್ಬಿಟ್ಟು ಕೇಸರಿ ದಳ ಮತ್ತು ಜೇನುತುಪ್ಪವನ್ನ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಿಮ್ಮ ಮಧ್ಯದ ಬೆರಳಿನಿಂದ ಗಂಟಲಿಗೆ ಇದನ್ನ ಲೇಪನ ಮಾಡ್ಕೊಂಡ್ಬಿಡಿ, ಒಂದೇ ಹನಿ. ಅದು ಜಾಸ್ತಿ ಉಳಿತು ಅಂದ್ರೆ ನಿಮ್ಮ ಮನೆಯ ಸದಸ್ಯರಿಗೂ ಕೂಡ ಅವರ ಗಂಟಲಿಗೆ ಹಚ್ಕೊಳ್ಳೋದಕ್ಕೆ ಕೊಡಿ. ಆ ಜೇನುತುಪ್ಪ ಮತ್ತು ಕೇಸರಿ ಎಳೆಯನ್ನ ಪೇಸ್ಟ್ ಮಾಡಿ ಯಾರು ಗುರುಪೂರ್ಣಿಮಾದ ದಿನ ಗಂಟಲಿಗೆ ಅವರು ಧಾರಣೆಯನ್ನು ಹಚ್ಕೋತಾರೋ, ಇಲ್ಲಿ ಪೇಸ್ಟ್ ರೂಪದಲ್ಲಿ ಗಂಧದ ರೂಪದಲ್ಲಿ ಇಟ್ಕೋತಾರೋ ಅವರಿಗೆ ವಿಶೇಷ ಗುರುವಿನ ಅನುಗ್ರಹ ಇರುತ್ತೆ, ನಿಮಗೆ ಗುರುಬಲ ಬರುತ್ತೆ. ಮಾತಿನಲ್ಲಿ ನಿಮ್ಮ ಏನು ಕಮ್ಯುನಿಕೇಶನ್ ಅಲ್ಲಿ ಅಡೆತಡೆ ಇದೆ, ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಎದುರುಗಡೆ ಇರುವಂಥವ್ರು ನಿಮ್ಮ ಮಾತನ್ನ ಕೇಳುವಂತಹ ವ್ಯವಸ್ಥೆ ಆಗುತ್ತೆ. ಯಾವಾಗ ನಿಮ್ಮ ಮಾತಿಗೆ ಬೆಲೆ ಸಿಗ್ತಾ ಇಲ್ಲ, ನೀವು ಮಾಡಿದಂಥ ಕೆಲಸ ವ್ಯರ್ಥ ಆಗ್ತಾ ಇದೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ಬೇರೆಯವರು ಕ್ರೆಡಿಟ್ ತಗೋತಾ ಇದ್ದಾರೆ, ಈ ರೀತಿಯಾದಂಥ ಕಂಪ್ಲೇಂಟ್ಸ್ ಇರುತ್ತೆ. ಮಕ್ಕಳಿಗೂ ನೀವು ಧಾರಣೆ ಮಾಡಿಸಿ ಇಲ್ಲಿ ಹಚ್ಕೊಳಕ್ ಹೇಳಿ, ಜೇನುತುಪ್ಪ 2 ಕೇಸರಿ ದಳ ಹಾಕಿ ಪೇಸ್ಟ್ ಮಾಡಿ ಇಲ್ಲಿ ಒಂದು ತಿಲಕದ ರೂಪದ ತರ ಇಡಿ. ಅವರು ಕೂಡ ಶಾಂತರಾಗ್ತಾರೆ, ಸಮಾಧಾನ ಆಗ್ತಾರೆ, ಮಾತು ಕೇಳ್ತಾರೆ, ಓದಿದ್ದೆಲ್ಲ ತಲೆಗೆ ಹತ್ತುವಂತ ವ್ಯವಸ್ಥೆ ಆಗುತ್ತೆ, ಮನೆಯಲ್ಲಿ ಆರೋಗ್ಯ ವೃದ್ಧಿ ಆಗುತ್ತೆ, ಎಲ್ಲಾ ರೀತಿಯ ಕೆಲಸಗಳಾಗತ್ತೆ. 2 ರೆಮಿಡಿ ಮಾಡ್ಕೊಳ್ಳಿ. ನಿಮ್ಮ ಮುಖ್ಯ ದ್ವಾರಕ್ಕೆ ಅರಿಶಿಣದ ಪೇಸ್ಟು, ಇಲ್ಲಿ ಗಂಟಲಿಗೆ ಕೇಸರದ ದಳ 2 ಮತ್ತು ಜೇನುತುಪ್ಪದಲ್ಲಿ ಪೇಸ್ಟ್ ಮಾಡಿ ಇಟ್ಕೊಳ್ಳುವಂಥದ್ದು 2 ಮಾಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ ನಿಮಗೆ, ಫೇಲ್ ಆಗೋದಿಲ್ಲ. ಉಪಾಯ ಮಾಡಿ ನೋಡಿ. ನಿಮ್ಮ ಕಮೆಂಟ್ ಅನ್ನ 2 ದಿವಸದಲ್ಲಿ ಹಾಕ್ತೀರಾ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಕಷ್ಟ ಸಾಸಿವೆ ಕಾಳನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ಧೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ಸೋಲು ಬೇಕಾಗಿರೋದು ಮನುಷ್ಯ ಅಲ್ಲ, ಕಷ್ಟ ಸೋಲಬೇಕು, ಮನುಷ್ಯ ಸೋಲಬಾರದು. ಹಾಗಾಗಿ ಎದ್ದೇಳಿ, ಜೀವನದ ಹೋರಾಟಕ್ಕೆ ಸಜ್ಜಾಗಿ. ಹಾಗೆ 1 ರೂಪಾಯಿ ಕೂಡ ಯಾರಿಗೆ ಕೊಡೋದು ಬೇಡ, ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೋಡಿಸಬಹುದು ಅನ್ನೋದನ್ನ ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರ್ತೀನಿ, ರೆಮಿಡಿ ಹೇಳ್ತಾ ಇರ್ತೀನಿ. ಈಗಲೇ ಈ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲಿ ಬೆಳಕು ಬರಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರ ಮುಖದಲ್ಲಿ ಮಂದಹಾಸ ಮೂಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಅದ್ಭುತ ರೆಮಿಡಿಗಳು ನೋಡೋದಕ್ಕೆ ಸಿಂಪಲ್ ಆಗಿರುತ್ತೆ, ಬಟ್ ಜೀವನವನ್ನೇ ಪರಿವರ್ತನೆ ಮಾಡುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಮರೆಯೋದು ಬೇಡ, ನಿಲ್ಸೋದು ಬೇಡ. ಅದರ ಜೊತೆಗೆ ಇಂಥ ಅದ್ಭುತ ರೆಮಿಡಿಗಳನ್ನು ಕೂಡ ನಿಲ್ಸೋದು ಬೇಡ, ಎಲ್ಲವನ್ನು ಮಾಡೋಣ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.